ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ದರಾ ಬೇಂದ್ರೆಯವರ ಚುಮ್ಮು ಚುಮ್ಮು ಅನ್ನೋ ಭಾವಗೀತೆನ ಹಾಡ್ತಾ ಇದ್ದೀನಿ. ಹಾಡನ್ನು ಕೇಳಿ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಚುಮು ಚುಮು ಆಹಾಹ ಚುಮು ಚುಮು ಓಹೋಹೋ ಚುಮು ಚುಮು ನಸುಕಿನಲಿ ಆಹಾಹಾ ಹೂವುಗಳರಳುವವು ಓಹೋಹೋ ಅಂದವ ತೋರಿ ಸುಗಂಧವ ಬೀರಿ ಸಂಜೆಗೆ ತೆರಳುವವು ಸಂಜೆಗೆ ತೆರಳುವವು. ಆಹಾ ಆಹಾ ಆಹಾಹಾ ಓಹೋ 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 ಆಹಾ ಆಹಾ ಆಹಾಹಾ ಓಹೋ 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 ಚುಮು ಚುಮು ಆಹಾಹಾ ಚುಮು ಚುಮು ಓಹೋಹೋ ಚುಮು ಚುಮು ನಸುಕಿನಲಿ ಆಹಾಹಾ ಹೂವುಗಳರಳುವವು ಓಹೋಹೋ ಅಂದವ ತೋರಿ ಸುಗಂಧವ ಬೀರಿ ಸಂಜೆಗೆ ತೆರಳುವವು ಸಂಜೆಗೆ ತೆರಳುವವು. ಗಾಳಿಯ ಆಹಾಹ ಗಾಳಿಯ ಓಹೋಹೋ ಗಾಳಿಯ ಗತಿಯಲ್ಲಿ ಆಹಾಹಾ ದುಃಖದ ಸುಳಿವಿಲ್ಲ ಓಹೋಹೋ ಚಿಕ್ಕ ಮಕ್ಕಳು ನಕ್ಕು ನಲಿಯಲು ಸುಖವೂ ಅಳಿವಿಲ್ಲ ಸುಖವೂ ಅಳಿವಿಲ್ಲ. ಆಹಾ ಆಹಾ ಆಹಾಹಾ ಓಹೋ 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 ಚುಮು ಚುಮು ಆಹಾಹ ಚುಮು ಚುಮು ಓಹೋಹೋ ಚುಮು ಚುಮು ನಸುಕಿನಲಿ ಆಹಾಹಾ ಹೂವುಗಳರಳುವವು ಓಹೋಹೋ ಅಂದವ ತೋರಿ ಸುಗಂಧವ ಬೀರಿ ಸಂಜೆಗೆ ತೆರಳುವವು ಸಂಜೆಗೆ ತೆರಳುವವು. ಅದೇ ಹೊಸ ಆಹಾಹ ಅದೇ ಹೊಸ ಓಹೋಹೋ ಅದೇ ಹೊಸ ಹರಿಯದಲ್ಲಿ ಆಹಾಹಾ ಆಸೆಯು ಉಳಿಯುವುದು ಓಹೋಹೋ ಕೂತು ಕಾದು ಹಣ್ಣಾಗಿ ಬಿತ್ತು ಮುಬ್ಬಿನಲರಳುವವು ಮುಬ್ಬಿನಲರಳುವವು. ಆಹಾ ಆಹಾ ಆಹಾಹಾ ಓಹೋ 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 ಚುಮು ಚುಮು ಆಹಾಹ ಚುಮು ಚುಮು ಓಹೋಹೋ ಚುಮು ಚುಮು ನಸುಕಿನಲಿ ಆಹಾಹಾ ಹೂವುಗಳರಳುವವು ಓಹೋಹೋ ಅಂದವ ತೋರಿ ಸುಗಂಧವ ಬೀರಿ ಸಂಜೆಗೆ ತೆರಳುವವು ಸಂಜೆಗೆ ತೆರಳುವವು. ಆಹಾ ಆಹಾ ಆಹಾಹಾ ಓಹೋ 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 ಹೋ, ಆಹಾ ಆಹಾ ಆಹಾಹಾ ಓಹೋ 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 ಹೋ ಓಹೋ ಹೋ ಓಹೋ ಹೋ.
ನಿಮಗೆ ಈ ಗೀತೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿದ್ದಕ್ಕಾಗಿ ಹಾಗೆ ಈ ಸಾಂಗ್ನ ಕೇಳಿದ್ದಕ್ಕಾಗಿ thank you, ಧನ್ಯವಾದಗಳು.